ಹಲೋ ಎವ್ರಿವನ್, ಇವತ್ತು ನಾವು ಎಲ್ಲರೂ ಬೈಕಲ್ಲಿನೇ ಆದಿಚುಂಚನಗಿರಿ ಮನೆ ದೇವರಿಗೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ನಾವು ಕೂಡ Prashanth ಅವರು ಶುಕ್ರವಾರನೇ ಬಂದ್ವಿ ಮೈಸೂರಿಗೇ. ಇನ್ನು ಮನೆ ದೇವ್ರ ವಾರ ಸಂಡೇ ಆಗಿರೋದ್ರಿಂದ ಅವತ್ತೇ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಇವಾಗ ಎಲ್ಲ ರೆಡಿಯಾಗಿ ಬೈಕಲ್ಲೇ ಹೊರಡ್ತಾ ಇದ್ದೀವಿ. ನಮ್ಮ ಅತ್ತಿಗೆ ಮತ್ತು ನಾವು ಇಬ್ಬರೂ ಎರಡು ಬೈಕಲ್ಲೇ ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ಪಾಪು ಅವ್ರನ್ನೂ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಾವು ಬೆಳಿಗ್ಗೆನೇ ಹೊರಟಿರೋದ್ರಿಂದ ತಿಂಡಿ ಕೂಡ ಮಾಡಿರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಹೊರ್ಗಡೆನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಸೊ ಇವಾಗ ನಾವು ಇಡ್ಲಿ ಮತ್ತು ಪಲಾವ್ನ ತಗೊಂಡಿದ್ವಿ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಆದಿಚುಂಚನಗಿರಿಗೆ ರೀಚ್ ಆದ್ವಿ. ಇವಾಗ ಆಲ್ರೆಡಿ ಬರೋಷ್ಟರಲ್ಲಿ 11 ಓ ಕ್ಲಾಕ್ ಆಗಿತ್ತು.
ಇಲ್ಲಿ ಬೈರು. ಅಯ್ಯೋ,
ಇನ್ನು ನಾವು ಬೇಗನೆ ಹೊರಟಿರೋದ್ರಿಂದ ಬರೋಷ್ಟರಲ್ಲಿ 11 ಗಂಟೆ ಆಯಿತು. ಬಟ್ ಬೇಗನೆ ರೀಚ್ ಆದ್ವಿ. ಬೇಗ ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ರಶ್ ಇರಲ್ಲ ಅಂದ್ಬಿಟ್ಟು ಬೇಗನೆ ಬಂದಿದ್ವಿ. ಸಂಡೇ ಅಲ್ವಾ, ಸೊ
ಆಲ್ರೆಡಿ ಆದಿಚುಂಚನಗಿರಿಗೆ ಬಂದಿದೀವಿ. ನಮ್ಮ ಮನೆ ದೇವರು. ಯಾರ್ಯಾರಿದೀವಿ ಅಂದ್ರೆ ನಾನು, Prashanth ಅವರು ಮತ್ತೆ ಬೈರು ಅಲ್ಲಿ ಹೋಗ್ತಿದ್ದಾರೆ. ಇದು ಎಂಟ್ರೆನ್ಸ್ ಆದಿಚುಂಚನಗಿರಿ. ಪಾಪು ಇದ್ದಾನೆ, ಹಾಯ್ ಮಾಡಿ ಪಾಪು.
ತುಂಬಾ ರಶ್ ಇತ್ತು. ಬಟ್ ಪೂಜೆ ಎಲ್ಲ ಚೆನ್ನಾಗಾಯಿತು, ದೇವ್ರ ದರ್ಶನ ಕೂಡ.
ಹಾಕ್ಸ್ಕೊಳ್ಳಿ, ನಾವೇ ಹಾಕೋಬೇಕಾ? ಕಾಣಿಸ್ತಾನಿಲ್ಲ ಅವನಿಗೆ, ಬರ್ತಿಲ್ಲ. ಹಾಕಿದ್ರು ಸಾಕು ಬನ್ನಿ. ಅಣ್ಣಂಗೆ ಡ್ಯಾಡಿ.
ಹೇಗೋ ಬೇಗ ಬಂದಿರೋದಕ್ಕೆ ಪೂಜೆ ಎಲ್ಲ ನೀಟಾಗಾಯಿತು. ಇವಾಗ ದೇವಸ್ಥಾನ ಸುತ್ತ ಒಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಇನ್ನು ದೇವಸ್ಥಾನ ಸುತ್ತನೂ ದೇವಸ್ಥಾನಗಳಿದ್ದಾವೆ. ಎಲ್ಲ ಕಡೆನೂ ಪೂಜೆ ಮಾಡಿಕೊಂಡು ದೇವ್ರದ್ದು ಆರತಿ ಎಲ್ಲ ತೆಕ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ನೋಡಿಕೊಂಡು ನೋಡ್ತಿರ್ಬೋದು ಇವಾಗ. ಇಲ್ಲೂ ಕೂಡ ಪೂಜೆ ಮಾಡ್ತಿದ್ದಾರೆ.
ಇನ್ನು ನಾವು ಬೆಂಗಳೂರಲ್ಲಿ ಹೊಸ ಮನೆಗೆ ಬಂದ್ವಲ್ವ, ಸೊ ಅಲ್ಲಿಗೆ ಏನಾದರೂ ದೇವ್ರದ್ದು ಇದನ್ನ ತೊಗೋಬೇಕು, ತೆಂಗಿನಕಾಯಿನ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದು, ಮನೆ ದೇವರಲ್ವ ಅಂದ್ಬಿಟ್ಟು. ಇವಾಗ ಅದನ್ನು ಕೂಡ ತಗೊಳ್ತಾ ಇದ್ದೀವಿ.
ಬೇರೆ ಏನಕ್ಕ ಅದು? ಅದ್ರ ಜೊತೆ ಕಟ್ಬೇಕಾ?
ತನ್ಸ್ಕೋ. ಹೋಗಿ ನೀನು ಹಾಕೊಂಡು ಬರೋ. ಬಿಡು ಬಿಡಿ ಬಿಡಿ, ಹಾಕೊಂಡು ಬರೋ. ನೋಡು, ಆ ಕಡೆ ಕುಂತಲ್ಲ.
ಕುಳ್ಳ ಕುಳ್ಳ ಚಿನಿ.
ನೀವು ನಡಿಯನಂಗೆ ನಡಿತೀನಿ ನಾನು ಬಿಡು ಅಂತ.
ಕೂರಕ್ಕಾಗ್ತಿಲ್ವ ಅಣ್ಣಂಗೆ?
ಇನ್ನು ನಾವು ಕೆಳಗಡೆ ದೇವರೆಲ್ಲ ನೋಡಿ ದರ್ಶನ ಮುಗಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ಇನ್ನು ಮೆಟ್ಲತ್ತಿ ಮೇಲ್ಗಡೆ ಕೂಡ ಬಂದ್ವಿ. ಆ ಮೇಲೂ ಕೂಡ ದೇವರಿದೆ ಅಲ್ವಾ, ಆ್ಯಂಡ್ ಬಸವ ಕೂಡ ಇದೆ. ಆ ಬಸವ ಅಂಕಲ್ ಹತ್ರ ಕಿವಿಲಿ ಏನಾದರೂ ನಮಗೆ ಏನಾದರೂ ಬೇಡಿಕೆಗಳಿದ್ರೆ ಅದು ಕೋರಿಕೆಗಳನ್ನ ಕಿವಿಲಿ ಹೇಳಿದ್ರೆ ಒಳ್ಳೆಯದಾಗುತ್ತಂತೆ. ಇನ್ನು ನಾವು ಕೂಡ ಮೇಲೆ ಬಂದ್ವಿ. ಮೆಟ್ಲೆಲ್ಲ ಹತ್ತೋಷ್ಟರಲ್ಲಿ ಸುಸ್ತು ಕೂಡ ಆಯಿತು.
ಬೈರು. ಹೋಗಲ್ವಾ? ಬೇಡ ಬನ್ನಿ. ಬೆಟ್ಟ ಹತ್ಬೇಕು, ಅಲ್ಲಿ ಹತ್ಬೇಕು. ಏ ಚಿನ್ನಿ, ಹತ್ತಕ್ಕಾಗಲ್ಲ ಪವ್ವ. ಏ ಅಕ್ಕತ್ತಲೆ.
ಅದು ಹತ್ತುತ್ತೀನಿ ಅಂದ್ರೆ ಮಾರ್ನಿಂಗ್ ಮಾರ್ನಿಂಗ್ ಬರ್ಬೇಕಕ್ಕ. ಹ್ಞೂ.
ಅಲ್ಲಿ ಪೀಸ್ ಮಾಡಿರೋದು ಅದೇ.
ಹ್ಞೂ, ಬನ್ನಿ.
ಅಲ್ಗತ್ತಿಯಾ ಕನ್ಸು.
ವಾವ್, ಚೆನ್ನಾಗೈತೆ ಆರ್ಟ್. ಹಾಯ್ ಹಾಯ್ ಮಾಡಿ.
ಓ, ಸಾಕು ಸಾಕು ಸಾಕು, ಇಟ್ಕೊ.
1 ರೂಪಾಯಿ ಇದೆ.
ಇನ್ಯಾರು ಕೊಟ್ಟೆ ಬಾಕಿ?
ಫೋಟೋಸ್ ಎಲ್ಲ ತಗೊಂಡು ಊಟಕ್ಕೆ ಹೋಗೋಣ ಅಂತ ಬಂದು.
ಓ, ನಿಮ್ಗಿಲ್ಲ, ನಿಮ್ಗಿಲ್ಲ.
ಇನ್ನು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಸ್ವಲ್ಪ ದೇವ್ರ ಪ್ರಸಾದಗಳು ತಗೋಬೇಕಿತ್ತು, ಅದನ್ನೆಲ್ಲ ತಗೊಂಡು ಇನ್ನು ಎಲ್ಲ ನೋಡ್ತಾ ಇದ್ವಿ. ಇನ್ನು ಮನೆಗೂ ಕೂಡ ಒಂದು ಫೋಟೋ ಎಲ್ಲ ತಗೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you all.